ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಬಿಸಿ ಊಟ ನೌಕರರ ಪ್ರತಿಭಟನೆ. ತಾಲೂಕಿನ ಬಿಸಿ ಊಟ ನೌಕರರು ವೇತನ ಹೆಚ್ಚಳ ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ನಗರದ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದ್ರು. ಈ ವೇಳೆ ಮಾತನಾಡಿದ ಎಐಟಿಯುಸಿ ಸಂಘಟನೆಯ ತಾಲೂಕು ಅಧ್ಯಕ್ಷ ಶಿವರುದ್ರಪ್ಪ ಮಾತನಾಡಿ, ರಾಜ್ಯದಲ್ಲಿ ಕಳೆದ 23 ವರ್ಷಗಳಿಂದ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ಮಧ್ಯಾಹ್ನದ ಉಪಹಾರ ಯೋಜನೆ ಅಡಿಯಲ್ಲಿ ಶಾಲೆಗಳಲ್ಲಿ ಅಡುಗೆ ಕೆಲಸ ಮಾಡುತ್ತಿರುವ ಬಿಸಿಯೂಟ ತಯಾರಕರು ಅತ್ಯಂತ ಕಡಿಮೆ ಗೌರವಧನಕ್ಕೆ ದುಡಿಯುತ್ತಿದ್ದು, ಇವರಿಗೆ ನೀಡುತ್ತಿರುವ ಗೌರವಧನದಿಂದ ಇವರ ಜೀವನ ನಡೆಸಲು ಕಷ್ಟಕರವಾಗುತ್ತಿದೆ. ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಪ್ರಿಯಾಂಕಾ ಗಾಂಧಿ ಚುನಾವಣಾ ಸಂದರ್ಭದಲ್ಲಿ ಅಂಗನವಾಡಿ, ಆಶಾ ಮತ್ತು ಬಿಸಿಯೂಟ ತಯಾರಕರಿಗೆ ವೇತನ ಹೆಚ್ಚಳದ ಭರವಸೆ ನೀಡಿದರು. ಆ ಮಾತಿನಂತೆ ಸರ್ಕಾರ ಬಜೆಟ್ನಲ್ಲಿ ವೇತನವನ್ನ ಹೆಚ್ಚಳ ಮಾಡಬೇಕು. ಈ ನೌಕರರಿಗೆ ಯಾವುದೇ ಆರೋಗ್ಯ ವಿಮೆ, ಪಿಂಚಣಿ ಯೋಜನೆ ಇರುವುದಿಲ್ಲ. ಆದ್ದರಿಂದ ಸರ್ಕಾರ ಈ ಮಹಿಳೆಯರ ಕರ್ತವ್ಯವನ್ನ ಪರಿಗಣಿಸಿ ಅಂಗನವಾಡಿ ನೌಕರರಿಗೆ ಕನಿಷ್ಠ 15 ಮತ್ತು ಶಾಲೆಗಳ ಅಡುಗೆ ಸಹಾಯಕರಿಗೆ 10,000 ವೇತನವನ್ನ ನಿಗದಿಗೊಳಿಸಬೇಕು ಎಂದು ಒತ್ತಾಯಿಸಿದರು. ಇನ್ನು ಈ ಸಂದರ್ಭದಲ್ಲಿ ಎಐಟಿಯುಸಿ ಕಾರ್ಯಕರ್ತರು ಹಾಗೂ ಬಿಸಿ ಊಟ ಕಾರ್ಯಕರ್ತರು ಉಪಸ್ಥಿತರಿದ್ದರು. Mounesh Achar, NKS TV4 news, Challakere.
ಕೊಡ್ಬೇಕಂತೇಳಿ ಕಳೆದ ಚುನಾವಣೆಯಲ್ಲಿ ಯಾವ AICC ಪ್ರಧಾನ ಕಾರ್ಯದರ್ಶಿಗಳಾದಂಥ ಶ್ರೀಮತಿ ಪ್ರಿಯಾಂಕಾ ವಾದ್ರಾ ಅವರು ಬಂದು ನಮ್ಮ ಮನವಿ ಪತ್ರವನ್ನ ತಗೊಂಡು ಕರೆಸಿದ್ರು ಬೆಳಗಾಂ ಜಿಲ್ಲೆಯ ಖಾನಾಪುರದಲ್ಲಿ. ಬರ್ರಿ ನೀವೆಲ್ಲ ಹೋರಾಟಗಾರರು ಅಂತ. ಅಂಗನವಾಡಿ ಕಾರ್ಯಕರ್ತರು, ಬಿಸಿಯೂಟ ತಯಾರಕರಿಗೆ ಹಾಗೆ ನಮ್ಮ ಆಶಾ ವರ್ಕರ್ಸ್ಗೆ ಕರೆಸಿದ್ರು. ನಾವು ಅಲ್ಲಿ ಹೋಗಿ ನಮ್ಮ ಆಶಾ ಕಾರ್ಯಕರ್ತರಿಗೆ, ಬಿಸಿಯೂಟ ಕಾರ್ಯಕರ್ತರಿಗೆ 15,000 ರೂಪಾಯಿ ಸಂಬಳ ಕೊಡಬೇಕು. 23 ವರ್ಷಗಳ ಕಾಲ ನಿರಂತರವಾಗಿ ಕಡಿಮೆ ಸಂಬಳದಾಗೆ ದುಡ್ಡು ಬದುಕ್ತದೆ. ESI ಇಲ್ಲ, PF ಇಲ್ಲ, ಗೌರವಧನ ಇಲ್ಲ. ಇವತ್ತು ಗೌರವಧನದ ಮೇಲೆ, ಗೌರವಧನ ಹೆಸರಿನ ಮೇಲೆ ಇವತ್ತು ಲೂಟಿ ಮಾಡ್ತಿದ್ದಾರೆ. ಆದ್ರಿಂದ ದಯಮಾಡಿ ಅವರಿಗೆ ಕನಿಷ್ಠ ವೇತನ 15,000 ರೂಪಾಯಿ ಕೊಡ್ಬೇಕಂತ ಕೇಳಿದಾಗ ಅವರು ಯಾವ ಪ್ರಿಯಾಂಕಾ ಗಾಂಧಿ ಅವರು 10,000 ರೂಪಾಯಿ ಕೊಡುವುದಾಗಿ ಭರವಸೆಯನ್ನ ಕೊಟ್ಟಿದ್ರು. ಅದಲ್ಲದೆ ಚುನಾವಣೆಯಲ್ಲಿ ಯಾವ ಕಾಂಗ್ರೆಸ್ ಸರ್ಕಾರ ಏನಾದರೂ ಅಧಿಕಾರಕ್ಕೆ ಬಂದ್ರೆ ನಾವು ಅಂಗನವಾಡಿ ಕಾರ್ಯಕರ್ತರಿಗೆ 15,000 ರೂಪಾಯಿ ಕೊಡ್ತೀವಿ, ಅಕ್ಷರ ದಾಸೋಹ ಬಿಸಿಯೂಟ ತಯಾರಕರಿಗೆ ಇವತ್ತು 10,000 ರೂಪಾಯಿ ಕೊಡ್ತೀವಿ, ಅಂಗನವಾಡಿ ಹೆಲ್ಪರ್ಗಳಿಗೆ 10,000 ರೂಪಾಯಿ ಕೊಡ್ತೀವಿ ಅಂತ ವಾಗ್ದಾನವನ್ನ ಮಾಡಿ ಭರವಸೆಯನ್ನ ಕೊಟ್ಟಿದ್ರು. ಆದ್ರೆ ಭರವಸೆ ಕೊಡಾಯ್ತು, ಈವರೆಗೂ ಯಾವುದೇ ತರನಾದಂತ ಅವರ ಬೇಡಿಕೆಗಳನ್ನ ಈಡೇರಲಿಲ್ಲ. ಆದ್ರಿಂದ ಇವತ್ತು ಅವ್ರಿಗೆ ಬೇಡಿಕೆಗಳನ್ನ ಈಡೇರಬೇಕು, ಕೂಡಲೇ ಅವ್ರಿಗೆ ಹೇಳಿದಂತವು ಭರವಸೆ ಕೊಟ್ಟಂತವನ್ನ ಜಾರಿಗೆ ತರಬೇಕು. ಅದಲ್ಲದೆ ಇವತ್ತು ನಾವು ಇಡಿಗಂಟನ್ನ ರಿಟೈರ್ಡ್ ಆಗಿ 60 ವರ್ಷ ರಿಟೈರ್ಡ್ ಆದ್ರೆ ಅವ್ರಿಗೆ 2 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು ಇಡುಗಂಟು ಅಂತ ಕೇಳಿದ್ವಿ. ಇವತ್ತು ರಾಜ್ಯ ಸರ್ಕಾರ 40 ಸೆಳೆದಿದೆ. 40,000 ರೂಪಾಯಿ ಅಂದ್ರೆ ಹಂಗೆ 15,000 ರೂಪಾಯಿ, 15 ವರ್ಷ ಸರ್ವಿಸ್ ಆಗಿದ್ರು 30,000 ರೂಪಾಯಿ. 60 ವರ್ಷ ಕರೆಕ್ಟಾಗಿ ಆಗಿದ್ರೆ ಅವ್ರಿಗೆ 40,000 ರೂಪಾಯಿ ಇಡುಗಂಟು ಕೊಡ್ತಾರೆ. ಇದು ನಮಗೆ ಬೇಕಾಗಿಲ್ಲ. ನಮಗೆ ಕೊಡ್ತಕ್ಕಂಥದ್ದೇನು 2 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು. ಆಮೇಲೆ ಅವ್ರಿಗೆಲ್ಲ ಸರ್ಕಾರಿ ನೌಕರರೆಂದು ಪರಿಗಣಿಸ್ಬೇಕು. ಅಂಗನವಾಡಿ ಕಾರ್ಯಕರ್ತರಿಗೆ, ಬಿಸಿಯೂಟ ತಯಾರಕರಿಗೆ, ಆಮೇಲೆ ಆಶಾ ವರ್ಕರ್ಸ್ಗೆ, ಒಂದು ಯೋಜನೆಯಲ್ಲಿ ಕೆಲಸವನ್ನ ಮಾಡ್ತಕ್ಕಂಥವ್ರಿಗೆ, ಸ್ಕೀಮ್ ವರ್ಕರ್ಸ್, ಇವರಿಗೆ ಯಾರೋ ಈ ಜೀವಿರೋ ತನಕ ಹಿಂಗೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು. ಇವ್ರಿಗೆ ಯಾವುದೇ ತರ ಇಂಥವೆಲ್ಲ ಹಲವಾರು ಏನು ಇವತ್ತು ಸವಲತ್ತುಗಳಿದಾವೆ, ಅದು ಕೂಡಲೇ ಜಾರಿ ಬರ್ಬೇಕಂತೇಳಿ ಇವತ್ತು ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಬೇಕಂತ ನಾವು ಈ ಸರ್ಕಾರದ ವಿರುದ್ಧವಾಗಿ ಇವತ್ತು
ಬಿಸಿ ಊಟ ಕಾರ್ಯಕರ್ತರನ್ನು ದಿವಾಳಿ ಮಾಡಲು ಬೇಕೇ ಬೇಕು, ಬೇಕೇ ಬೇಕು. AITUC ಜಿಂದಾಬಾದ್, AITUC ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್. ಬೇಕೇ ಬೇಕು. ಕಾರ್ಯಕರ್ತರನ್ನು ಮೂಲೆಗುಂಪು ಮಾಡಲು ಹೊರಟಿರುವ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ಕನಿಷ್ಠ ವೇತನ ಕೊಡದೇ ಇರ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಕನಿಷ್ಠ ವೇತನವನ್ನು ಕೊಡದಿರ್ತಕ್ಕಂಥ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ರಾಜ್ಯದ ಎಲ್ಲ ಕಡೆ ಏಕಕಾಲಕ್ಕೆ ನಡೆಯುತ್ತಿರುವ ಹೋರಾಟ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ಬೇಕೇ ಬೇಕು, ಬೇಕೇ ಬೇಕು. ಇನ್ಕಿಲಾಬ್ ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್, AITUC ಜಿಂದಾಬಾದ್, AITUC ಜಿಂದಾಬಾದ್. ಬಿಸಿ ಊಟ ಕಾರ್ಯಕರ್ತರ ವೇತನವನ್ನು ವಿಳಂಬ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಅಕ್ಷರ ದಾಸೋಹ ಕಾರ್ಯಕರ್ತರನ್ನು ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಇನ್ಕಿಲಾಬ್ ಜಿಂದಾಬಾದ್, ಇನ್ಕಿಲಾಬ್ ಜಿಂದಾಬಾದ್, ಲಾಲ್ ಜಂಡಾ ಜಿಂದಾಬಾದ್.
ಅಕ್ಷರ ದಾಸೋಹದ ರಾಜ್ಯಾದ್ಯಂತ ಹೋರಾಟಕ್ಕೆ, ಹೋರಾಟಕ್ಕೆ, ಏತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಕನಿಷ್ಠ ವೇತನ ಕೊಡದೆ ಅನಿಷ್ಟ ವೇತನ ಕೊಡುತ್ತಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಹೇಳಿ. ಕನಿಷ್ಠ ವೇತನ ಕೊಡದೆ ಅನಿಷ್ಟ ವೇತನ ಕೊಡುತ್ತಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.